ಚಲನಚಿತ್ರ ನಟ ಹಾಗೂ ಕದಂಬ ಸೈನ್ಯ ತಾಲೂಕು ಅಧ್ಯಕ್ಷರಾದ ಕಲಾವಿದ ಸಿಎನ್ ಮುನಿರಾಜು ಹುಟ್ಟುಹಬ್ಬ ಆಚರಣೆ. ಶಿಡ್ಲಘಟ್ಟ ನಗರದ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯ ಆವರಣದಲ್ಲಿ ಸರಳವಾಗಿ ಕೇಕ್ ಕಟ್ ಮಾಡುವ ಮುಖಾಂತರವಾಗಿ ಅಂಧ ಮಕ್ಕಳ ಜೊತೆ ಹುಟ್ಟುಹಬ್ಬ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕದಂಬ ಸೈನ್ಯ ರಾಜ್ಯಾಧ್ಯಕ್ಷರಾದ ರಮೇಶ್ ಬೇಕ್ರಿ ದೀಪ ಬೆಳಗಿಸುವ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆಶಾಕಿರಣ ಅಂಧ ಮಕ್ಕಳು ಪ್ರಾರ್ಥನಾ ಗೀತೆಯನ್ನು ಮಾಡುವ ಮುಖಾಂತರವಾಗಿ ಚಾಲನೆ ನೀಡಿದ್ರು. ಮಕ್ಕಳಿಗೆ ಸಿಹಿ ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಗೀತ ಗಾಯನದಲ್ಲಿ ಕನ್ನಡ ಚಲನಚಿತ್ರ ಗೀತೆಗಳು, ಭಕ್ತಿ ಗೀತೆಗಳು, ಭಾವಗೀತೆಗಳನ್ನ ಕಲಾವಿದ ಸಿಎನ್ ಮುನಿರಾಜು, ಚಿಂತಾಮಣಿ ಗಾಯಕಿ ಲತಾ, ಬೆಂಗಳೂರಿನ ಗಾಯಕಿ ರಾಜೇಶ್ವರಿ, ಪಟೇಲ್ ಟಿ ನಾರಾಯಣಸ್ವಾಮಿ, ಕದಂಬ ಸೈನ್ಯ ಖಜಾಂಚಿ ಗಾಯಕ ಸಿ ಮುಖೇಶ್, ಗಾಯಕ ಡಾಕ್ಟರ್ ವಿ ವೆಂಕಟೇಶ್, ಗಾಯಕ ನಾಗಭೂಷಣ್ ಹಾಡುಗಳನ್ನು ಹಾಡಿ ಗಾಯನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಗಣ್ಯರಿಗೆ ಸನ್ಮಾನ, ಗೌರವ ಸಮರ್ಪಣೆ ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಭಾಗವಹಿಸಿದ್ದ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ದೇವನಹಳ್ಳಿ ದೇವರಾಜ್, ಕಾರ್ಯದರ್ಶಿ ಕುಮಟಹಳ್ಳಿ ಉಮೇಶ್, ಆಸರೆ ಉಸಿರು ಟ್ರಸ್ಟ್ನ ಅಧ್ಯಕ್ಷರಾದ ಬೆಟ್ಟಲ್ಸೂರು ಶ್ರೀನಿವಾಸ್ ಮೂರ್ತಿ, ಸುವರ್ಣ ಕರ್ನಾಟಕ ಜನಶಕ್ತಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಬೈರಾರೆಡ್ಡಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಶಿಡ್ಲಘಟ್ಟ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಶೆಟ್ಟಹಳ್ಳಿ ರವಿಪ್ರಕಾಶ್, ನಗರಸಭಾ ಸದಸ್ಯರಾದ ಎಸ್ಎ ನಾರಾಯಣಸ್ವಾಮಿ, ಸಾಮೂಹಿಕ ನಾಯಕತ್ವದ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿ ಪ್ರತೀಶ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಪಟೇಲ್ ಟಿ ನಾರಾಯಣಸ್ವಾಮಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಅಂಬಾರಿ ಮಂಜುನಾಥ್, ಕಿಸರ್ ವೆಂಕಟೇಶ್ ಮೂರ್ತಿ ಹಾಗೂ ಆಶಾಕಿರಣ ವ್ಯವಸ್ಥಾಪಕ ಗೋಪಾಲಕೃಷ್ಣ, ಶಾಂತಮ್ಮ, ಅಂಧ ಮಕ್ಕಳ ಎಲ್ಲ ಕಲಾಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಈ ನಿನ್ನ ಸ್ನೇಹವನ್ನು ಇನ್ನು ಎಂದೆಂದು ಬಿಡೆನು. ಬಯಕೆಯ ಸಿರಿ ತಂದೆ, ನಿನ್ನ ಹಂದಕ್ಕೆ ಬೆರಗಾದೆ.
ಅರೆಯದೆ ಬಳಿ ಬಂದೆ, ಸಡಗರ ತರಲೆಂದೇ ಮನವೊಂದಾಗಿ.
ಹೋ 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 ಆಹಾ. ಆಹಾ. ನಿನಗಿಂತ ಸೊಗಸು ರೂಪವು.
ಹಿತವೆಂಬ ನುಡಿಗಿಂತ ಹಿತವು ಈ ನಿನ್ನ ಒಲವು.
ಲ ಲ ಲ ಲ ಲ ಲ ಲ. ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ.
ಓಂಕಾರದಿ ಕಂಡೆ ಪ್ರೇಮನಾದವ.
ಈ ತಾಣದಿ ತಂದೆ ನೀ ಶುಭೋದಯ.
ಅನುರಾಗದ ಜೇನ ಕಡಲ ಸೇರಿತು.
ಪ್ರಿಯ ರಾಗದಿಂದ ಬದುಕೆ ಗೆಲುವು ಕಂಡಿತು.
ನಿನದೇ ಸ್ವರವು, ನಿನದೇ
ಓಂಕಾರದಿ ಕಂಡೆ ಪ್ರೇಮನಾದವ. ನನ್ನ ಸ್ವಾಮಿ, ನಿನಗೇನು ಹೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಮುಕ್ತಿ ಬೇಕು ಎನ್ನಲಾರೆ, ಮುಕ್ತಿಯನ್ನು ಕೇಳಲಾರೆ, ಬೇರೆ ಚೂರು ಆಸೆ ಇಲ್ಲ ಸ್ವಾಮಿ. ಮುಕ್ತಿ ಬೇಕು ಎನ್ನಲಾರೆ, ಹಾಗೆ ಬದುಕಿರುವ ಜನರು ಭಕ್ತಿಯೇ ಅಲ್ಲಿ ಎಲ್ಲರ ಉಸಿರು, ಅದಿರಿಟ್ಟು ತುಪ್ಪದ ಅಭಿಷೇಕ.
ನಂದೊಂದು ವಿಡಿಯೋ ಮಾಡಪ್ಪ. ಹೇಳ್ರಪ್ಪ ಹೇಳ್ರಪ್ಪ, ಅಪಾರ ಕೀರ್ತಿ ಗಳಿಸಿ ಮೆರೆವು.
ಇಂಥ ವಾಣಿಯಲ್ಲೇ ಬದುಕಿತ್ತು ಸಾರ್ಥಕ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಮಯ್ಯಪ್ಪ.
ಕಲಾವಿದರಾದಂಥ ಸಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಅದ್ದೂರಿಯಾಗಿ ಒಂದು ಕೇಕ್ ಕಟ್ ಮಾಡುವ ಮುಖಾಂತರ ಶಿಡ್ಲಘಟ್ಟ ತಾಲೂಕು ಕದಂಬ ಸೇನಾ ಅಧ್ಯಕ್ಷರಾದಂಥ ಸಿ ಎನ್ ಮುನಿರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಆತ್ಮೀಯ ಗಣ್ಯರಿಗೆ, ಕಲಾವಿದರಿಗೆ ಸ್ವಾಗತ ಸುಸ್ವಾಗತ.
ಕರಿಯ ನಿನ್ನ ಕಣ್ಣ ಒಳಗೆ ಶೋಧವು ಚೆನ್ನ ನಿಂತುವ ಮುಳ್ಳೆಲ್ಲ ಹೂವಾಗಿ ಭೂಮಿಯೇ ಸ್ವರ್ಗವಾಯ್ತು.
ನಿಂತಲ್ಲಿ ನೀರಾಗಿ ನಾ ಕರಗಿ ಹೋದೆ.
ಕರೆಯದೆ ಬಳಿ ಬಂದೆ.
ಸಾವಿರಾರು ಮಕ್ಕಳಿಗೆ, ಲಕ್ಷಾಂತರ ಮಕ್ಕಳಿಗೆ ಇಡೀ ಕರ್ನಾಟಕ ಅಲ್ಲ, ಭಾರತ ದೇಶದಲ್ಲಿ ಈ ಅವಕಾಶವನ್ನು ಕಲ್ಪಿಸುವಂಥ ಕೀರ್ತಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ವಂಶಕ್ಕೆ ಸೇರಬೇಕು. ಬಂಧುಗಳೇ, ಕಲಾವಿದರು ಬಹಳ ಸಂಕಷ್ಟದಲ್ಲಿದ್ದಾರೆ. ಏ ನಮ್ಮ ಮುನಿರಾಜು ಅಷ್ಟೇ ನೋಡೋಕೆ ಸುಂದರವಾಗಿ ಚೆನ್ನಾಗಿ ಕಾಣಿಸ್ತಾರೆ. ಈ ಕಲಾವಿದರು ಅಂದ್ರೆ ಬಣ್ಣ ಗಿಣ್ಣ ಎಲ್ಲ ಬಳ್ಕೋದು ಸಹಜ, ವೆಂಕಟೇಶ್ ಗೊತ್ತು ಚೆನ್ನಾಗಿ. ಆದ್ರೆ ಬಹಳ ಸಂಕಟದಲ್ಲಿ ಜೀವನ ನಡೆಸಿದ್ರು ಕೂಡ ಇನ್ನೊಬ್ಬರನ್ನ ಸಂಗೀತದ ಮೂಲಕ ಸಂತೋಷ ಪಡಿಸುವಂತ ಒಂದು ಮಹತ್ ಕಾರ್ಯವನ್ನ ಎಲ್ಲ ಕಲಾವಿದರು ಮಾಡ್ತಾರೆ. ರಂಗಭೂಮಿ ಕಲಾವಿದರಾಗ್ಬೋದು, ಸಂಗೀತಗಾರರಾಗಿರ್ಬೋದು, ಎಲ್ಲರೂ ಕೂಡ. ಇಲ್ಲಿ ನಮ್ಮ ಸಹೋದರರಿಬ್ಬರು ಆಡುವಾಗ ಬಹಳ ಖುಷಿ ಆಯ್ತು ನನಗೆ. ಬಹಳ ಮನೆ ಮಠ ಎಲ್ಲ ಬಿಟ್ಟು ಗಂಡ ಹೆಂಡತಿ ಎಲ್ಲ ಪಕ್ಕಕ್ಕೆ ತಳ್ಳಿ ಅಲ್ವಾ, ಎಷ್ಟೇ.
ಕಲಾವಿದ ಸಿ ಎನ್ ಮುನಿರಾಜು ಅವರು ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳೇ, ನಿಮ್ಗೆಲ್ಲ ಗೊತ್ತಿರ್ಬೇಕಲ್ಲ, ಇವತ್ತು ಯಾರು ಹುಟ್ಟಿದಬ್ಬ? ಮುನಿರಾಜು ವರ್ಷದ ಹುಟ್ಟಿದಬ್ಬ. ಅರ್ಧ ಸೆಂಚುರಿ ಬಾರಿಸಿದ್ದಾರೆ ಅವರು. ಆ ಕಾರ್ಯಕ್ರಮನ ಹಣ ಕೋಟಿಗಟ್ಟಲೆ ಸಂಪಾದನೆ ಮಾಡೋ ಜನ ಇದ್ದಾರೆ. ಆದ್ರೆ ಯಾರೂ ಕೂಡ ಈ ತರ ಸರಳವಾಗಿ ನಿಮ್ಮ ಜೊತೆಯಲ್ಲೇ ಹಂಚ್ಕೊಂಡು ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇರೋ ವ್ಯಕ್ತಿ ಅಂದ್ರೆ ಮುನಿರಾಜು ಅಂತ ಹೇಳ್ಬೋದು ಅಲ್ವಾ? ಕೋಟಿ ಕೋಟಿ ಸಂಪಾದನೆ ಮಾಡಿದ್ದು ನಮ್ಮ ಹಿಂದೆ ಬರೋದಿಲ್ಲ. ನಾವು ನಾಲ್ಕು ಜನಕ್ಕೆ ಏನ್ ಮಾಡಿದೀವಿ ಅನ್ನೋದು ಮುಖ್ಯ ಅಲ್ಲ? ಆದ್ರಿಂದ ಇವತ್ತೇನು ನಮ್ಮ ಸಿ ಎನ್ ಮುನಿರಾಜು ಅವರು ಹುಟ್ಟಿದಬ್ಬ ಆಚರಣೆ ಮಾಡ್ತಾವ್ರೆ, ಇದಕ್ಕೆಲ್ಲ ನಾವು ಶುಭಾಶಯಗಳನ್ನು ಕೋರೋದಕ್ಕೆ ಬಂದಿದ್ದೀವಿ. ಅರ್ಥವಾಯ್ತಲ್ಲ? ಈ ಕಾರ್ಯಕ್ರಮವನ್ನ ಸರಳವಾಗಿ ಜೋರಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಸಿಂಗರ್ಗಳನ್ನ ಕರೆದು ತಮಗೆಲ್ಲ ಊಟ ಕೊಟ್ಟು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ನಾವು ಕೂಡ ನೋಡಿ, ನಮಗೂ ಕೂಡ ಪುರ್ಸೊತ್ತೇ ಇರಲ್ಲ ಇಂಥ ಕಾರ್ಯಕ್ರಮಗಳು ಮಾಡ್ಕೊಳ್ಬೇಕಾದ್ರೆ.
ಆದ್ರೆ ಮುನ್ರಾಜಣ್ಣವ್ರಿಗೆ ಈ ಒಂದು ಐವತ್ತನೇ ಹುಟ್ಟಿದಬ್ಬ ಜ್ಞಾಪಿಸಿಕೊಂಡು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತಾನೆ ನಾವು ಇವತ್ತಿನ ದಿನವನ್ನ ಭಾವಿಸೋಣ. ಬಂಧುಗಳೇ, ಈ ವೇದಿಕೆ ಮೇಲೆ.
ದೊಡ್ಡ ದೊಡ್ಡ ಅಮೂಲ್ಯ ರತ್ನಗಳು ಕುತ್ಕೊಂಡು ಅವ್ರ ಮಧ್ಯೆ ನಾನು ಮಾತಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಆದ್ರೂ ಒಂದೆರಡು ಮಾತು ಹೇಳ್ಬೇಕು. ನನ್ನ ಹೆಸರು ಬಿ ಎಂ ಶ್ರೀನಿವಾಸ ಮೂರ್ತಿ ಅಂತ ಇಟ್ಕೊಂಡು ದಾರಿ ತಪ್ಪಿ ಈ ಕಡೆ ಬಂದ ನಾನು ದಾರಿ ಹುಡ್ಕೊಂಡ್ ಬಂದಿಲ್ಲ. ಅನ್ಎಕ್ಸ್ಪೆಕ್ಟ್ ಆಗಿ ಇಲ್ಲಿ ಬಂದಾಗ ಇವತ್ತಿನ ಬರ್ತಡೇ ಆಚರಿಸ್ಕೊತಿರೋ ಸಿ ಎನ್ ಮುನ್ರಾಜ್ ಸರ್ ಬಂದಾಗ ಬಿ ಎಂ ಶ್ರೀನಿವಾಸ ಮೂರ್ತಿಯಾಗಿ ಬಂದೆ. ವಾಪಸ್ ಕಳಿಸ್ಬೇಕಾದ್ರೆ ಬೆಟ್ಟರ್ಸ್ ಶ್ರೀನಿವಾಸ ಮೂರ್ತಿ ಮಾಡಿ ಕಳಿಸಂತ ಏಕೈಕ ವ್ಯಕ್ತಿ ಮುನ್ರಾಜ್ ಸರ್. ನನಗೆ ಇಪ್ಪತ್ತು ವರ್ಷದ ನನಗೆ ಆಸೆ ಇತ್ತು, ನನ್ನ ಹೆಸರು ಮುಂದೆ ನಮ್ಮ ಊರು ಬರಬೇಕು, ಬೆಟ್ಟರ್ಸ ಶ್ರೀನಿವಾಸ ಮೂರ್ತಿ ಅಂತ ಇಟ್ಕೋಬೇಕಂತ ಆಸೆ. ಅದು ನೆರವೇರಿಸಲಿಲ್ಲ. ಅದು ಈಡೇರಿಸ್ಕೊಟ್ಟಿದ್ದು ಕೂಡ ಮುನ್ರಾಜ್ ಸರ್ ಅವರು. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ಸಕಲ ಸಂಪತ್ತು ಕೊಡ್ಲಿ. ಇನ್ನು ಸಾಕಷ್ಟು ಅವಾರ್ಡ್ಗಳು ಕೂಡ ಅವ್ರು ಅರಸಿ ಬರ್ಬೇಕು ಅಂತ ಹೇಳ್ತಾ, ನಾನು ಮುನ್ರಾಜ್ ಬಗ್ಗೆ ಜಾಸ್ತಿ ಹೇಳಕ್ ಇಷ್ಟಪಡಲ್ಲ ಸರ್. ಯಾಕಂದ್ರೆ ಯಾರಿಗೂ ಅಂದದಂತ ವ್ಯಕ್ತಿ ಅವರು. ಅವ್ರ ವ್ಯಕ್ತಿತ್ವ ಇರ್ಬೋದು, ಪ್ರತಿಯೊಂದು ತುಂಬಾ ಸುಮಾರು ಕಾರ್ಯಕ್ರಮದ ಜೊತೆ ಪಾಲ್ಗೊಂಡಿದ್ರು. ತುಂಬಾ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ ಸರ್. ನಾನು ತುಂಬಾ ಬಡ ಕುಟುಂಬದಲ್ಲಿ ಹುಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ಕೊಂತೀನಿ. ನನಗೆ ಭಾಷೆ ಅಭಿಮಾನ, ದೇಶ.
ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವರ ಹುಟ್ಟು ಹಬ್ಬದ ಒಂದು ಕಾರ್ಯಕ್ರಮವನ್ನ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ದೊಡ್ಡ ಗುಣ ಅವರದು. ಆ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಕದಂಬ ಸೈನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬೇಕರಿ ರಮೇಶ್ ಅಣ್ಣನವರೇ ಅವರು ಆಗಮಿಸಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ದೇವನಹಳ್ಳಿ ಮುನ್ರಾಜ್ ಅವರು ಅವರು ಕೂಡ ಆಗಮಿಸಿದ್ದಾರೆ. ಹಾಗೆ ಕುಮ್ಮಾಳಹಳ್ಳಿ ನಾಗರೇಶ್ ಅವರು ಕೂಡ ಆಗಮಿಸಿದ್ದಾರೆ.
ಬೇಕ್ ರಮೇಶ್ ಅಣ್ಣವರು, ಲತಾ ಮೇಡಮ್ ಅವರು, ಹಾಗೆ ನಾರಾಯಣ ಸ್ವಾಮಣ್ಣವರು, ಮಂಜಣ್ಣವರು, ನಮ್ಮ ಡೈ ನಾಗೇಶ್ ಅವರು, ಅಂಬಡಿಹಳ್ಳಿ ಇದ್ದಾರೆ. ಅವರು ಸಮಾಜಕ್ಕೋಸ್ಕರ ಯಾರು ತನ್ನ ಸಮಯವನ್ನು, ಹಣವನ್ನು ಮೀಸಲಿಟ್ಟು ಕೈಲಾದಂಥ ಸೇವೆ ಮಾಡೋದಕ್ಕೆ ಮತ್ತು ಆ ಸೇವೆ ಮಾಡ್ತಾ ಇರ್ತಕ್ಕಂಥವ್ರನ್ನ ಬೆನ್ನು ತಟ್ಟೋದಕ್ಕೆ ಯಾರು ಅಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೋ, ಕಾಯ ವಾಚ ಮನಸ್ಸು ಅದಕ್ಕೋಸ್ಕರ ಅವರ ಮನಸ್ಸು ಮಿಡಿತಾ ಇರ್ತಾರೋ ಅವರೆಲ್ಲರೂ ಕೂಡ ಈ ಸಮಾಜಕ್ಕೆ ಅಭೂತಪೂರ್ವವಾಗಿರ್ತಕ್ಕಂಥ ಅನರ್ಘ್ಯ ರತ್ನಗಳು ಅಂತ ನಾನು ನಾನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿರೋ ಕೂಡ ವೇದಿಕೆ ಮೇಲಿದ್ದಾರೆ. ಅವರೆಲ್ಲರಿಗೂ ಅವರೆಲ್ಲರ ಆಶೀರ್ವಾದ ನಮ್ಮ ತುಂಬ ತುಂಬ ಹೃದಯದ ಒಂದು ಹಾರೈಕೆ ನಮ್ಮ ಹಿರಿಯರಾಗಿರ್ತಕ್ಕಂಥ.
ವೈಕುಂಠ ಏಕಾದಶಿ ಹಬ್ಬದ ಪ್ರಯುಕ್ತ ನಮ್ಮ ಕಲಾವಿದರಾದಂಥ ಶ್ರೀ ಎನ್ ಮುನ್ರಾಜ್ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಆಶಾಕಿರಣ ಅಂಧ ಶಾಲಾ ಮಕ್ಕಳ ಒಂದು ಸಮ್ಮುಖದಲ್ಲಿ ಆ ಒಂದು ದಿನ ಮಲೆಯರಾದ ದಿನ ಅವರಿಗೆ ಒಂದು ಅನ್ನ ದಾನವನ್ನು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಗೊಳಿಸಿದರೆ ಅವರ ಹೆಸರಾಂತ ಜನಪ್ರಿಯವಾದ ಸಿ ಎನ್ ಮುನ್ರಾಜ್ ಅವರ ಒಂದು ಹುಟ್ಟುಹಬ್ಬವನ್ನು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಈ ವೇದಿಕೆಯ ಮುಖಾಂತರ ಪಾದಾರ್ಪಣೆ ಮಾಡಿದ್ದಾರೆ. ನಮ್ಮ ಮಂಡ್ಯ ಮಂಡ್ಯದಿಂದ ಜಿಲ್ಲಾ ರಾಜ್ಯಾಧ್ಯಕ್ಷರು ರಮೇಶ್ ಸರ್ ಅವರೇ, ನಮ್ಮ ದೇವನಹಳ್ಳಿ ತಾಲೂಕು ದೇವರಾಜ್ ಸರ್ ಅವರೇ, ಅದು ಅದೇ ರೀತಿ ನಮ್ಮ ಚಿಂತಾಮಣಿಯಿಂದ ಬಂದಂತಹ ಲತಾ ಮೇಡಮ್ ಅವರೇ, ಅದೇ ರೀತಿ ಬೆಂಗಳೂರಿಂದ ಬಂದ ಆಗಮಿಸಿದ.